Meanwhile.
Guys ನೋಡಿ, ಇಷ್ಟು ಜನ ಇವಾಗ ಮೂರು ಟೀಮ್ ಮಾಡೋರೆ. ಇದು ಏನಂತಾರೆ, ಫೈನಲ್ಸ್ ಒಂದು ಟೀಮು, ಎರಡು ಟೀಮ್ ಇವಾಗ ಆಡ್ತಾರೆ. ಗೆದ್ದವ್ರ ಮೇಲೆ ನಾವು ಆಡೋದಷ್ಟೇ. ಫುಲ್ ಇಲ್ಲಿ ಇವಾಗ ನಮಗೆ ಫೈನಲ್ಸಲ್ಲಿ ಹಾಕ್ಬಿಟ್ಟು ಇವ್ರು ಆಡ್ತವ್ರೆ. ಬೇಕಾಗಿರೋದೇ ನಾಲ್ಕು ರನ್ನು, ಅದಕ್ಕೆ ಇಷ್ಟೊತ್ತು ಆಡ್ತವ್ರೆ ಇವರು. ಏನು ಹೇಳ್ತೀರಾ
A few moments later.
Guys? ಏನು ಹೇಳೋಣ, ಫುಲ್ಲು ಇವತ್ತು ಬರೀ Bigg Boss Bigg Boss Bigg Boss ಅದೇ ಜಾತ್ರೆ ಮಾಡಿಬಿಟ್ಟವ್ರು ಗಾಯ್ಸ್. ಫುಲ್ಲು ಫೈನಲ್ಸ್ ಅಂತ ಫೈನಲ್ಸ್ಗೆ ಫುಲ್ಲು ಜನ ಬಿಗ್ ಬಾಸ್ ಹತ್ಕೊಂಡು ಕುಂತವ್ರೆ. ನಾನು ಕ್ರಿಕೆಟ್ ಆಡ್ಕೊಂಡು ಬಂದು ಕೆಲಸ ಒಂದು ಬಂತು, ಅದು ಮುಗಿಸ್ಕೊಂಡು ಬರ್ತಾಯಿದ್ದೀನಿ. ಇಷ್ಟೇ ಗಾಯ್ಸ್. ಏನು ಹೇಳ್ತೀರಾ? ಬಿಗ್ ಬಾಸು ಏನೋ ಬೇರೆ ಲೆವೆಲ್ಗೆ ಹೋಗ್ಬಿಟ್ಟೈತೆ. ಮೂವತ್ತೇಳು ಕೋಟಿ ಅಂದರೆ ಏನು ಲೆಕ್ಕಾಚಾರ ಇತ್ತು? ನಾವಿರೋದೇ ಎಷ್ಟು, ಏಳು ಕೋಟಿ. ಅದು ಬಿಡಿ, ತೊಂಬತ್ತೊಂಬತ್ತು ಓಟ್ ಐತೆ, ಅದು ಬೇರೆ ವಿಷಯ. ಆದ್ರೂ ಇದೇ ಇಂಟ್ರೆಸ್ಟು ಪಾಲಿಟಿಕ್ಸಲ್ಲಿ ತೋರಿಸಿದ್ರೆ ನಮ್ಮವರು ನಮಗೆ ಒಳ್ಳೆ ಲೀಡ್ರಾಗಲಿ, ಒಳ್ಳೆ ಮಂತ್ರಿ ಆಗಲಿ, ಒಳ್ಳೆ ಕೆಲಸ ಮಾಡಿಕೊಡ್ತಿದ್ದ ನಮ್ಮ. ಈ ಥರ ನೋಡಿ, ಇವಾಗ ನಾನು ಬಂದ್ನಲ್ಲ ರೋಡು, ಆ ಥರ ಕಚಡ ರೋಡಂತೂ ಇರ್ತಾ ಇರಲಿಲ್ಲ. ಕರೆಕ್ಟಾಗಿ ನಮ್ಮವ್ರು ಓಟ್ ಹಾಕಿ ಕರೆಕ್ಟ್ ಇರೋರನ್ನ ಗೆಲ್ಸಿರೆ. ಇಲ್ಲಿ ನೋಡಿ, ತೋರಿಸ್ತೀನಿ ಇಲ್ಲೇ ಎಂಥ ರೋಡು, ಕಚಡ ನನ್ನ ಮಗಂದು ರೋಡು. ಗಾಡಿ ಬೇರೆ ಹೋಗ್ಬಿಟ್ಟೈತೆ, ಈ ಎಲೆಕ್ಟ್ರಿಕ್ ಗಾಡಿ ಗಡ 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 ಅಂತ ಆಯ್ತದೆ. ಇನ್ನು ನೀವು ಆ ಕಡೆ ನೋಡಬೇಕು, ಇದು ಸುಮ್ಮನೆ ಸ್ಯಾಂಪಲ್ ಅಷ್ಟೇ, ನೀವಿನ್ನೂ ನೋಡಿಲ್ಲ. ಇಷ್ಟೇ ರಿಯಾಲಿಟಿ. ಯಾರಿಗೋ ಒಬ್ಬಂಗೋಸ್ಕರ ಓಟ್ ಹಾಕ್ತೀರಾ, ಯಾರೋ ಟ್ರೋಫಿ ಎತ್ಕೊಂಡು ಹೋಯ್ತಾನೆ, ಐವತ್ತು ಲಕ್ಷ ಎತ್ಕೊಂಡು ಹೋಯ್ತಾನೆ ಮನೆಗೆ. ನಿಮ್ದು ನಿಮ್ಗೆ ಅದ್ರಲ್ಲಿ ಒಂದು ಪರ್ಸೆಂಟ್ ಕೊಡ್ತಾನ? ಒಂದು ರೂಪಾಯಿ ಕೊಡಿಯ, ಒಂದು ರೂಪಾಯಿ ಕೊಡೋಲ್ಲ. ಅದೇ ನಿಮಗೆ ವೋಟ್ ಮಾಡೋಕೆ ಬಂದಾಗ ನಿಮಗೋಸ್ಕರನೇ ನೀವು ವೋಟ್ ಮಾಡ್ಕೊಳ್ಳಲ್ಲ, ವೋಟ್ ಮಾರ್ಕೊಂಡ್ಬಿಡ್ತೀರಾ. ಏನು ಹೇಳೋಣ ನಿಮಗೆ, ಅಷ್ಟೇ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಈಗ ಮಲಗೋ ಟೈಮು ಏಳು. ಬಿಗ್ ಬಾಸ್ ನೋಡ್ಕೊಂಡು ನಿಂತವಳೆ, ಆ್ಯಡ್ ಬಂದೈತೆ, ನಾಲಿಗೆ ಬಿಚ್ಕೊಂಡು ನೋಡ್ತಾನೆ ಅವಳೆ. ನಾನು ಮಲಗ್ತೀನಿ, ಯಾರು ಗೆದ್ದರೆ ನಮಗೇನಾಗಬೇಕು ಅಂತ ಹೇಳ್ತಾ ನನ್ನ ಸಮಸ್ತ ಪ್ರೀತಿಯ ಕನ್ನಡಿಗರ ಕುಟುಂಬಕ್ಕೆ ಈ ಪುನೀತನಿಂದ ಶುಭರಾತ್ರಿ.
Meanwhile.